ಈ ಪುಷ್ಯ ನಕ್ಷತ್ರ ಕಟಕ ರಾಶಿ ಅಂಡರ್ನಲ್ಲಿ ಬರುತ್ತೆ. ಕಟಕ ರಾಶಿಯ ಅಧಿಪತಿ ಯಾರು? ಚಂದ್ರ. ಇನ್ನು ಈ ನಕ್ಷತ್ರದ ಅಧಿಪತಿ ಶನಿ ಆಗಿರುವಂಥದ್ದು. ಮಧ್ಯನಾಡಿ ಮಹಿಷಯೋನಿ ಮತ್ತು ನಕ್ಷತ್ರದ ದೇವತೆ ಬೃಹಸ್ಪತಿ ಅಂದ್ರೆ ಗುರು. ಇನ್ನು ಈ ನಕ್ಷತ್ರದ ಚರಣಾಕ್ಷರಗಳು ಹೂಹೆ ಹೋಡ ಅನ್ನುವಂತಹ 4 ಚರಣಾಕ್ಷರಗಳು ಬರುತ್ತೆ. ಈ ನಕ್ಷತ್ರದವರು ಯಾವತ್ತಿಗೂ ಬುದ್ಧಿವಂತರು, ಮಿತವ್ಯಯಿಗಳು. ಅಂದ್ರೆ ಒಂದು ಲೆಕ್ಕಾಚಾರ, ಒಂದು ಕ್ಯಾಲ್ಕುಲೇಷನ್ ಇರುತ್ತೆ. ಸುಮ್ನೆ ದುಡ್ಡು ಬಂದಿದೆ ಸುಮ್ನೆ ಖರ್ಚು ಮಾಡ್ಬಿಡೋದು ಅಥವಾ ಏನೋ ಒಂದು ಮಾತಾಡ್ಬಿಡೋದು, ಏನೋ ಒಂದು ರಿಸ್ಕ್ ಅನ್ನು ತೆಗೆದುಕೊಳ್ಳುವಂಥದ್ದು ಈ ತರ ಇರೋದಿಲ್ಲ. ಒಂದು ಕ್ಯಾಲ್ಕುಲೇಷನ್ ಅನ್ನುವಂಥದ್ದು ಇರುತ್ತೆ. ಆ ಕ್ಯಾಲ್ಕುಲೇಷನ್ ತರ ಇರುವಂತದ್ದು ಒಂದು ಲೆಕ್ಕಾಚಾರ ಇರುತ್ತೆ. ಆ ಲೆಕ್ಕಾಚಾರ ತರಾನೇ ಇರತಕ್ಕಂಥದ್ದು. ತಿಳುವಳಿಕೆ ಉಳ್ಳಂಥವ್ರು ಮತ್ತೆ ಸಂಪ್ರದಾಯವಾದಿಗಳು, ಸಂಪ್ರದಾಯದಲ್ಲಿ ಹೆಚ್ಚು ಆಸಕ್ತಿಯನ್ನ ಹೊಂದಿರತಕ್ಕಂಥವ್ರು, ನೀಳಕಾಯ ಮತ್ತೆ ಶ್ಯಾಮಲ ವರ್ಣ, ತುಂಬಾ ನೋಡೋದಕ್ಕೆ ತುಂಬಾ ಸುರದ್ರೂಪಿಗಳು, ಸುಂದರವಾಗಿರತಕ್ಕಂಥದ್ದು. ನೋಡೋದಕ್ಕೆ ನೀವು ಸ್ತ್ರೀಯರೇ ಇರ್ಬೋದು, ಪುರುಷರೇ ಇರ್ಬೋದು, ತುಂಬಾ ಸುಂದರವಾಗಿ ಆಕರ್ಷಿತರಾಗಿರ್ತೀರಿ. ಮತ್ತೆ ಚಿಂತನಶೀಲರು, ಒಂದು ಸಮಾಜದ ಬಗ್ಗೆ, ಒಂದು ಮನೆಯ ಬಗ್ಗೆ ಒಂದು ಜವಾಬ್ದಾರಿ ಇತ್ತು ಅಂತಂದ್ರೆ ಅದನ್ನ ಪೂರ್ಣಗೊಳಿಸುವವರಿಗೆ ಬಿಡ್ತಕ್ಕಂಥದ್ದಲ್ಲ, ಜಾಗೃತವಾಗಿರತಕ್ಕಂತಹ ವ್ಯಕ್ತಿತ್ವ. ಮತ್ತೆ ಕ್ರಮಬದ್ಧವಾಗಿರತಕ್ಕಂಥ ನಿಯಮಬದ್ಧವಾದ ಜೀವನವಾಗಿರತಕ್ಕಂಥದ್ದು, ಅನ್ಯರನ್ನ ಸಹಿಸಿಕೊಳ್ಳತಕ್ಕಂತಹ ವ್ಯಕ್ತಿತ್ವ. ಯಾರೇನೇ ಕೆಟ್ಟದನ್ನು ಬಯಸಿದ್ರು ಭಗವಂತ ಇದ್ದಾನೆ ಅನ್ನುವಂತಹ ನಿರಾಳವಾಗಿರ್ತಕ್ಕಂತಹ ಮನಸ್ಥಿತಿ ಉಳ್ಳಂತಹ ವ್ಯಕ್ತಿತ್ವ. ಮತ್ತೆ ಸುರಕ್ಷತೆಯಲ್ಲಿ ಹೆಚ್ಚಿನ ಗಮನವನ್ನು ನೀಡುವಂಥದ್ದು. ನಿಮ್ಮನ್ನ ಯಾರಾದ್ರೂ ನಂಬಿಟ್ರು ಅಂತಂದ್ರೆ ಅವರ ಸುರಕ್ಷತೆಯು ಕೂಡ ತುಂಬಾ ಗಮನದಲ್ಲಿಟ್ಟುಕೊಂಡು ನಡೆಯುವಂಥದ್ದು. ಮತ್ತೆ ತುಂಬಾ ಓದಿಕೊಂಡಿರ್ತಕ್ಕಂಥದ್ದು, ಜಾಣರಾಗಿರುವಂಥದ್ದು, ಮತ್ತೆ ಸಮಯಕ್ಕೆ ಅನುಸಾರವಾಗಿ ನಡೆದುಕೊಳ್ತಕ್ಕಂಥದ್ದು. ಒಂದ ಎರಡ ಬಹಳಷ್ಟು ವಿಷಯಗಳಿದೆ ನಿಮ್ಮ ಬಗ್ಗೆ ಹೇಳಬೇಕು ಅಂತಂದ್ರೆ 1 ಅವರ್ ಕೂಡ ಸಾಲಲ್ಲ. ಅದಕ್ಕಾಗಿನೇ ಮತ್ತೊಂದು ಟೈಮ್ ವಿಡಿಯೋ ಮಾಡೋಣ. ಆದ್ರೆ ಇವತ್ತಿನ ವಿಡಿಯೋ ಟಾಪಿಕ್ ಬೇರೆನೇ ಇದೆ. ಅದೇನಿದೆ ಅಂತಂದ್ರೆ, ನೀವು ಯಾವ ಕ್ಷೇತ್ರದಲ್ಲಿ ಉದ್ಯೋಗವನ್ನು ಮಾಡಿದ್ರೆ ನಿಮಗೆ ಲಾಭ ಆಗುತ್ತೆ ಅನ್ನುವಂಥ ವಿಚಾರವಾಗಿ ಇವತ್ತಿನ ಒಂದು ಟಾಪಿಕ್ ಇರತಕ್ಕಂಥದ್ದು. ಹಾಗಾಗಿ ವಿಡಿಯೋದ ಟಾಪಿಕ್ಗೆ ಬಂದ್ಬಿಡೋಣ. ನೋಡಿ, ನೀವು ಬಹಳಷ್ಟು ಈ ಮೀನುಗಾರಿಕೆ ಅಥವಾ ನೀರಿಗೆ ಸಂಬಂಧಪಟ್ಟಂತಹ ಅಥವಾ ಈ ನೌಕಾ ವಿಜ್ಞಾನಕ್ಕೆ ಸಂಬಂಧಿಸಿರ್ತಕ್ಕಂಥ, ನೌಕೆಗಳಿಗೆ ಸಂಬಂಧಿಸಿರ್ತಕ್ಕಂಥ, ಮತ್ತೆ ಈ ನದಿ, ಸರೋವರ, ಹಳ್ಳ, ಕೊಳ್ಳಗಳು, ಮತ್ತೆ ಈ ಕೆರೆ ಕಟ್ಟೆಗಳು.